ಕುರುಕ್ಷೇತ್ರ ಯುದ್ಧದಲ್ಲಿ ಬರೀ ಅರ್ಜುನ, ಕರ್ಣ, ಭೀಷ್ಮ, ಅಶ್ವತ್ಥಾಮ, ದ್ರೋಣಾಚಾರ್ಯ ಇವರು ಅಷ್ಟೇ ಜನ ಅಲ್ಲ ಬಲಶಾಲಿಗಳು. ಇವರಿಗಿಂತ ದುಪ್ಪಟ್ಟು ಬಲಶಾಲಿ ಇನ್ನೊಬ್ಬ ಇದ್ದ, ಅವನೇ ಬಾರ್ಬರಿಕ್. ಇವನು ಎಷ್ಟು ಬಲಶಾಲಿ ಅಂದ್ರೆ ಕುರುಕ್ಷೇತ್ರ ಯುದ್ಧವನ್ನು ಕೇವಲ ಒಂದೇ ಒಂದು ನಿಮಿಷದಲ್ಲಿ ಮುಗಿಸುತ್ತಾ ಇದ್ನಂತೆ. ಬಾರ್ಬರಿಕ್ ಹತ್ರ ತುಂಬಾ ಪವರ್ಫುಲ್ ಮೂರು ಬಾಣ ಇರುತ್ತೆ. ಅದು ಸಾಕ್ಷಾತ್ ಆ ಶಿವ ಪಾರ್ವತಿ ಅವರೇ ಅವನಿಗೆ ಕೊಟ್ಟಿರ್ತಾರೆ. ಕೃಷ್ಣ ಹೋಗಿ ಅವನ ಹತ್ರ ಕೇಳ್ತಾನೆ, ನೀನ್ ಯಾವ ಕಡೆ ಯುದ್ಧ ಮಾಡ್ತೀಯಾ ಅಂತ. ಆಗ ಬಾರ್ಬರಿಕ್, ನಾನು ಯಾರು ದುರ್ಬಲ ಆಗಿರ್ತಾರೋ ಅವ್ರ ಕಡೆ ಯುದ್ಧ ಮಾಡ್ತೀನಿ ಅಂತಾನೆ. ಆಗ ಕೃಷ್ಣ ಬಂದು, ಆಗಿದ್ರೆ ನೀನು ಯಾರು ವೀಕ್ ಇರ್ತಾರೆ ಅವರ ಕಡೆ ಯುದ್ಧ ಮಾಡ್ತೀಯಾ ಅನ್ನೋದೇ ಆದ್ರೆ ಪ್ರತಿ ಸಲ ನೀನ್ ಒಬ್ಬೊಬ್ಬರ ಕಡೆ ಯುದ್ಧ ಮಾಡ್ದಾಗ್ಲೂ ಇಬ್ರು ವೀಕ್ ಆಗ್ತಾರೆ. ಅವಾಗ ಯುದ್ಧದಲ್ಲಿ ಕೊನೆಗೆ ನೀನ್ ಒಬ್ನೇ ಇರ್ತೀಯ ಅಲ್ವಾ ಅಂತ ಕೃಷ್ಣ ಹೇಳ್ತಾನೆ. ಆಗ ಕೃಷ್ಣ ಯುದ್ಧ ಶುರು ಆಗುವ ಮುಂಚೆ ಕ್ಷತ್ರಿಯ ಆದವರು ಯಾರಾದರೂ ಒಂದು ಬಲಿ ಕೊಡ್ಬೇಕು, ಬಲಿ ನೀನೇ ಆಗು ಅಂತಾರೆ. ಆಗ ಬಾರ್ಬರಿಕ್ ಒಂದು ಕೃಷ್ಣನು ಯೋಚಿಸದೆ ತನ್ನ ತಲೆ ಕಡಿದು ಕೃಷ್ಣಗೆ ಕೊಡ್ತಾನೆ. ಆದರೆ ಅದ್ರೂನು ಬಾರ್ಬರಿಕ್ ಜೀವಂತವಾಗೇ ಇರ್ತಾನೆ, ಅವನು ಮಾತಾಡ್ಬೋದು. ಆಗ ಅವನು, ಪ್ರಭು, ನಾನು ಈ ಯುದ್ಧ ನೋಡ್ಬೇಕು, ಹಾಗಾಗಿ ನನ್ನ ತಲೆಯನ್ನು ಎತ್ತರದ ಪ್ರದೇಶದಲ್ಲಿ ಇಡಿ, ಅಲ್ಲಿಂದ ನಾನ್ ಈ ಯುದ್ಧ ನಾ ನೋಡ್ತೀನಿ ಅಂತ ಹೇಳ್ತಾನೆ. ಈಗ್ಲೂ ಸಹ ಬಾರ್ಬರಿಕ್ನ ಪೂಜಿಸ್ತಾರೆ ರಾಜಸ್ಥಾನದ ಖಾಟು ಅನ್ನೋ ಊರಲ್ಲಿ. ದೇವರ ವಿಗ್ರಹದ ಹಾಗೆ ನಿಜವಾದ ಬಾರ್ಬರಿಕ್ ವಿಗ್ರಹ ಇದೆ. ಒಂದು ವಿಷಯ ಏನಂದ್ರೆ, ಬಾರ್ಬರಿಕ್ ಮನುಷ್ಯನೇ ಅಲ್ಲ, AI robot.